ಈಗ Kannada mojo360ಯಲ್ಲಿ tanishakuppanda ಅವರೊಂದಿಗೆ ನಮ್ಮ fun and Masti round. So ಇವತ್ತು ಫನ್ ಆ್ಯಂಡ್ ಮಸ್ತಿಲಿ ನಾವು ಒಂದಷ್ಟು ಫಿಲ್ ಇನ್ the blanks ಥರ ಮಾಡಿದ್ದೀವಿ. ಎರಡು ಲೆಟರ್ಗಳು ಮಾತ್ರ ಇರುತ್ತೆ, ಇನ್ನೊಂದು ಎರಡು ಮೂರು ಅಥವಾ ಇನ್ನೊಂದು ನಾಲ್ಕೈದಲ್ಲಿ ಇರಲ್ಲ. ಸೊ ಅದು ಯಾವ ಸಿನಿಮಾ ಟೈಟಲ್ ಅಂತ ನೀವು ಗೆಸ್ ಮಾಡಬೇಕು, ಓಕೆನಾ?
ಓಕೆ,
ನಾನು ಕ್ವಶನ್ ಪೇಪರ್ ಕೊಟ್ಬಿಟ್ಟಿದ್ದೀನಿ, ಇನ್ನೇನಿದ್ರು ನೀವು ಫುಲ್ ಮಾರ್ಕ್ಸ್ ಸ್ಕೋರ್ ಮಾಡೋದು ಮಾತ್ರ ಬಾಕಿ.
ಅಂದರೆ ನಾನೇ ನೋಡಿ ನಾನೇ ಗೆಸ್ ಮಾಡ್ಲಾ? ಓಕೆ, ಪಮ್ ಡ್ಯಾಶ್ ರಮ್ ಡ್ಯಾಶ್ ಇದೆ. ಕ್ಲೂ ಏನಾದರೂ ಕೊಡ್ಬೋದಾ?
ಓಕೆ,
ಆ್ಯಕ್ಚುಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು ನನ್ನ ಮನುಷ್ಯನ್ನೇ ಮರ್ತೋಗಿದ್ದೀನಿ. ನೀವು ಇದನ್ನೆಲ್ಲ ತುಂಬ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು.
ಬಟ್ ನೀವು ಸಿನಿಮಾಗಳು ಮರ್ತಿರಲ್ಲ ಅನ್ಕೋತೀನಿ, ನೋಡೋಣ.
ಓಕೆ, ಟ್ರೈ ಮಾಡ್ತೀನಿ. ಒಂದು ಸಣ್ಣ ಹಿಂಟ್ ಏನಾದರೂ ಕೊಡಿ.
ಓಕೆ, ಈ ಚಿತ್ರದಲ್ಲಿ ದಿಗಂತ್ ಅವರು.
ಪಂಚರಂಗಿ.
ಸೂಪರ್.
ಹಾಂ, ಓಕೆ, ಪಂಚರಂಗಿ.
ಓಕೆ, ಸೆಕೆಂಡ್ ಪ್ರಶ್ನೆ.
ಡ್ಯಾಶ್ ರಾ ಡ್ಯಾಶ್ ಕ. ಕಿರಾತಕ.
ಸೂಪರ್. ಓಕೆ, ಮೂರನೇ ಪ್ರಶ್ನೆ.
ಓಕೆ ಓಕೆ, ಹಾಂ, ಸಾರಥಿ, ನಮ್ಮ ಡಿ ಬಾಸ್ದು ಸಾ ಡ್ಯಾಶ್ ತಿ ಇದೆ, ಸಾರಥಿ.
ಗೊತ್ತಿದ್ದು ಬೇಗನೆ ಹೇಳ್ಬಿಡ್ತೀರಾ. ಓಕೆ, ನಾಲ್ಕನೇ ಪ್ರಶ್ನೆ.
ಗೋ ಡ್ಯಾಶ್ ದಾ ಯ ಡ್ಯಾಶ್ ಮ.
ಅದು ಓದುವಾಗ ಎಕ್ಸಾಕ್ಟ್ಲಿ.
ಗೋವಿಂದಾಯ ನಮಃ. ಗೋವಿಂದಾಯ, ಹಾಂ, ಗೋವಿಂದಾಯ ನಮಃ. ಹಾಂ, ಓಕೆ.
ಯಾ, ಐದನೇ ಪ್ರಶ್ನೆ.
ಐದನೇದು ಇಷ್ಟು ದೊಡ್ಡದಾಗಿದೆ. ಸಿಮ್ ಡ್ಯಾಶ್ ಲ್ ಆ ಡ್ಯಾಶ್ ಓ ಒಂ ಡ್ಯಾಶ್ ಲ ಡ್ಯಾಶ್ ಸ್ಟೋ. ಓಕೆ, ಸಿಂಪಲ್ ಆಗಿ ಒಂದು ಲವ್‌ಸ್ಟೋರಿ, ಕರೆಕ್ಟಾ? ಯಾ,
ಎಸ್, ಅದು ಓದುವಾಗಲೇ ಬಹುಶಃ ಗೆಸ್ ಮಾಡ್ತೀರಿ ಅನ್ಕೊಂಡೆ.
ಹೋಗ್ತಾ ಹೋಗ್ತಾ ಗೊತ್ತಾಯ್ತದು.
ಓಕೆ, ಆರನೇದು.
ಆರನೇದು ಡ್ಯಾಶ್ ಟಿ ಡ್ಯಾಶ್ ನ ಜೋ ಡ್ಯಾಶ್. ಟಿ ನನ್ನ ಏನೋ ನನ್ನ ಜೋಡಿ ಇರ್ಬೇಕದು, ನನ್ನ ಜೋಡಿ, ಬಟ್ ಏನ್ ಜೋಡಿ ಅಂತ ಗೊತ್ತಾಗ್ತಾ ಇಲ್ಲ.
ಹೌದು,
ಡ್ಯಾಶ್ ನನ್ನ ಜೋಡಿ ಇದೆ ಅದು.
ಕ್ಲೂ ಕೊಡ್ಲಾ?
ಹೇಳಿ.
ಆದಿತ್ಯ ಮತ್ತು ರಾಧಿಕಾ ಕುಮಾರಸ್ವಾಮಿ ಅವ್ರದ್ದು ಒಂದು ಸಾಂಗ್ ಇದೆ, ನೆನ್ಸ್ಕೊಳ್ಳಿ.
ಸ್ವೀಟಿ ನನ್ನ ಜೋಡಿ.
ಎಕ್ಸಾಕ್ಟ್ಲಿ.
ಓಕೆ, ಸ್ವೀಟಿ ನನ್ನ ಜೋಡಿ. ಓ ಓಕೆ, ಏ ಪರವಾಗಿಲ್ಲ. ಹಾಂ,
ಓಕೆ, ಏಳನೇ ಪ್ರಶ್ನೆ
ಓಕೆ, ಸೆವೆಂತ್ ಒನ್. ಗ ಡ್ಯಾಶ್ ಕೆ ಡ್ಯಾಶ್ ರಿ. ಗಜಕೇಸರಿ.
ಅನ್ಕೊಂಡೆ ಹೇಳೇ ಬಿಡ್ತೀರಾ.
ಹಾಂ, ಓ ಇದು ಸ್ವಲ್ಪ ಕಷ್ಟ ಇರೋಂಗಿದೆ.
ಓಕೆ, ಎಂಟನೇ ಪ್ರಶ್ನೆ.
ಡ್ಯಾಶ್ ದುವೆ, ಮದುವೆ ಅನ್ಸುತ್ತೆ. ಡ್ಯಾಶ್, ಅಯ್ಯಯ್ಯೋ, ಮದುವೆ ಡ್ಯಾಶ್ ಮಾ ಡ್ಯಾಶ್ ತೇ ಯ ಡ್ಯಾಶ್ ರೇ ಯೋ ಡ್ಯಾಶ್.
ಮದುವೆ.
ಮದುವೆ, ಮದುವೆಯ ಮಮತೆಯ ಕರೆ ಅಲ್ಲ, ಮಮತೆಯ ಕರೆಯೋಲೆ, ಮದುವೆಯ ಮಮತೆಯ ಕರೆಯೋಲೆ.
ಎಕ್ಸಾಕ್ಟ್ಲಿ, ಸೂಪರ್. ನೋಡಿ, ಮರ್ತೋಗ್ಬಿಟ್ಟಿದೀನಿ ಅಂತಂದ್ರಿ, ಎಲ್ಲ ನೆನ್ಪಿಟ್ಕೊಂಡಿದ್ದೀರಾ.
ಓ ಇಲ್ಲ ಪರವಾಗಿಲ್ಲ, ನನ್ನ ಬ್ರೈನ್ ವರ್ಕ್ ಆಗ್ತಾ ಇದೆ.
ಓಕೆ, ಒಂಬತ್ತನೇದು ಕಿರಿ ಡ್ಯಾಶ್ ರಿ ಡ್ಯಾಶ್ ಗ ಡ್ಯಾಶ್ ಡ್ಯಾಶ್ಗಳು.
ಓಕೆ,
ಏನೋಗಳು ಇದು.
ಇವರು ನಿಮ್ಮ ಹಾಗೆ ಸಿಕ್ಕಾಪಟ್ಟೆ ಸ್ಟ್ರಾಂಗು, ಸಿಕ್ಕಾಪಟ್ಟೆ. ಹೇಳ ಯಾರ್ಯಾರು ಅಂತ ಬೇಡ, ಗೆಸ್ ಮಾಡಿ.
ಗ ಒಂದು ಸೆಕೆಂಡ್. ಕಿರಿ.
ಈ ಚಿತ್ರದಲ್ಲಿರೋ ಐದೂ ನಟಿಯರನ್ನು ನಿಮ್ಮನ್ನ ಸ್ಕ್ರೀನ್ ಮೇಲೆ ಹೆಂಗೆ ನೋಡಿ ಇಷ್ಟಪಟ್ವೋ ನಾವು ಹಾಗೆ ಸ್ಕ್ರೀನ್ ಮೇಲೆ ನೋಡಿ ಇಷ್ಟಪಟ್ವಿ.
Okay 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 okay, I get that. ಕಿರಗೂರಿನ ಕಿರಗೂರಿನ ಗಯ್ಯಾಳಿಗಳು.
Exactly. Okay, last question.
okay, ಕಿರಗೂರಿನ ಗಯ್ಯಾಳಿಗಳು. Okay okay okay, ಅಂದ್ರೆ ನಾವು ಗಯ್ಯಾಳಿಗಳ ತರ ಕಾಣಿಸ್ತಿದೀವ ಅಂತನಾ?
ಅಲ್ಲ, they were very sweet on screen. ಅಂದ್ರೆ ಅವರು ಪ್ಲೇ ಮಾಡ್ತಿದ್ದಂಥ ರೋಲಿಂದ ನಮಗೆ ತುಂಬಾ ಇಷ್ಟ ಆದ್ರು.
ಹಂಗೆ ತಾನೇ ನಿಮ್ಮನ್ನ ಹೆಂಗ್ ಸ್ಕ್ರೀನ್ ಮೇಲೆ ನೋಡಿ ಇಷ್ಟಪಡ್ತಿದ್ವೋ ಹಂಗೆ ಇಷ್ಟಪಟ್ವಿ ಅಂತ ತಾನೇ ಹೇಳಿದ್ದು ನೀವು.
ಅಯ್ಯೋ, ನಾನ್ ಟ್ರೋಲ್ ಆಗ್ಬಿಡ್ತೀನಿ ನಿಮ್ಗೆಲ್ಲ ಸ್ಟೇಟ್ಮೆಂಟ್ ಕೊಟ್ರೆ.
ಹಾ ಅಣ್ಣ, ಟ್ರೋಲ್ ಪೇಜ್ ಅಣ್ಣ, ನೋಡೋಣ ಅಕ್ಕ ಏನೋ ಹೇಳ್ತೋ.
ಬೇಡ ಬೇಡ, ಪ್ಲೀಸ್ ನನ್ನ ಟ್ರೋಲ್ ಮಾಡಬೇಡಿ. ಈಗ ಕೊನೆಯ ಪ್ರಶ್ನೆ, 10ನೇ ಪ್ರಶ್ನೆ, 10ಕ್ಕೆ 10 ತಗೋತೀರಾ ಇಲ್ವಾ ಅಂತ ನೋಡೋಣ.
ನೋಡೋಣ, ಕೊನೆದೊಂದು ನಾನೇ ಓದ್ತೀನಿ ಈಗ.
ಓಕೆ,
ಡ್ಯಾಶ್ ಲು ಕೋ ಡ್ಯಾಶ್ ಡ್ಯಾಶ್ ಜ. ಯೋಚನೆ ಮಾಡ್ಲಾ? ಓಕೆ, ನೀವು ಅವಾಗಲೇ ಒಂಚೂರು ಹಿಂಟ್ ಕೊಟ್ರಿ, ಸೊ ಅದ್ರ ಮೇಲೆ ಹೇಳ್ತೀನಿ ಮೇಲುಕೋಟೆ ಮಂಜ ಅಂತ. ಏ 10ಕ್ಕೆ 10 ಸ್ಕೋರ್ ಮಾಡ್ಬಿಟ್ಟಿದ್ದೀನಿ ನಾನು. ವಾವ್, ಚಪ್ಪಾಳೆ ಹೊಡಿರೋ, ಚಪ್ಪಾಳೆ ಹೊಡಿರೋ. ಅಬ್ಬಾ ದೇವ್ರೆ, ಅದೊಂದು ಆ್ಯಕ್ಚುಲಿ ಕಷ್ಟ ಇದೆ, ಅದು ನನಗೆ ಅದು ಗೊತ್ತಾಗ್ಲಿಲ್ಲ.
ಸೊ ಹೇಗನ್ಸ್ತು ಫನ್ ಅಂಡ್ ಮಸ್ತಿ ಸುತ್ತು?
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಒಂದ್ಸತಿ ನಾನು ನಿಮ್ಮ ಚಾನಲ್ನಲ್ಲಿ ಮಾತಾಡಿದಾಗ ತುಂಬ ಕಷ್ಟಪಟ್ಟೆ ಗಾದೆ ಮಾತನ್ನು ಹೇಳೋದಕ್ಕೆ. But yeah, this is fun, this is nice. ಒಂದೇ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಪರವಾಗಿಲ್ಲ. 10ರಲ್ಲಿ 9 ತೊಗೊಂಡಿದ್ದೀನಿ. That's good, good Tanisha.
And ನಮ್ಮ ಕಡೆಯಿಂದ ನಿಮ್ಗೊಂದು ಕಿರುಕಾಣಿಕೆ,
Thank you, thank you so much.
as sweet as you are.
Oh, that's so sweet, thank you. ಅಬ್ಬಾ, ನಾನು ತಿಂತೀನಿ ಇವಾಗ. ಹೌದು, ನಾನು ಬಂದಮೇಲೆ ಐಸ್ ಕ್ರೀಮ್ ಎಲ್ಲ ತಿನ್ನೋಕೆ ಹೋಗಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಯ್ಕೊಂಡು ಹಾಯ್ಕೊಂಡು ಜಾಸ್ತಿ ತಿಂದಿದ್ದೀನಿ ನಾನು. ಯಪ್ಪ ದೇವ್ರೆ, ಅಲ್ಲಿ ಯಾವಾಗಾದ್ರೂ ಊಟ ಬರ್ತಿತ್ತಲ್ಲ, ಊಟ ಬರ್ತಿದ್ದಾಗ ಪಾಯಸ ಬರೋದು, ಪಾಯಸದಲ್ಲಿ ನೀಟಾಗಿ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನೆಲ್ಲ ಹಾಯ್ಕೊಂಡು ಫಸ್ಟ್ ನಾನು ಬೌಲ್ಗೆ ಹಾಕೊಂಡ್ಬಿಡೋದು, ಆಮೇಲೆ ಬೇರೆಯವ್ರಿಗೆ ಕೊಡೋದು. ನಾನು ಇದೆಲ್ಲ ಚೆನ್ನಾಗಿ ಮಾಡ್ತೀನಿ.
ಸೊ ಈಗ ಸ್ವೀಟ್ ಬಾಕ್ಸ್ ಬೇಗ ಖಾಲಿ ಆಗುತ್ತೆ ಹಂಗೆ.
ಮತ್ತು ಲಕ್ಸುರಿ ಬಜೆಟ್ ಬಂದರೆ ನಮಗೆ ಸಂಬಂಧನೇ ಇರಲಿಲ್ಲ. ಫಸ್ಟ್ ವೀಕಲ್ಲೇ ಬೇರೆಯವ್ರ ಜಾಮೂನನ್ನು ಕದ್ಕೊಂಡು ತಿನ್ಕೊಂಬಿಟ್ಟಿರೋದು ನಾನು. ತಿನ್ಕೊಂಬಿಟ್ಟು ಆಮೇಲೆ ಉಳ್ದಿದ್ದನ್ನ ಕ್ಯಾಮ್ರಾಗೆ ಬೇರೆ ತೋರಿಸ್ಬಿಟ್ಟು, ಇನ್ನೆರಡು ಉಳ್ದಿದೆ, ಇದನ್ನ ನಾನು ತಿಂತೀನಿ, ಇನ್ನೊಂದನ್ನು ಬೇರೆಯವ್ರು ಕೊಡ್ತೀನಿ ಅಂದ್ಬಿಟ್ಟು ಅರ್ಧ ಅರ್ಧ ಬೇರೆಯವ್ರು ಕೊಟ್ಬಿಟ್ಟು ಒಂದನ್ನು ನಾನು ತಿನ್ಕೊಂಬಿಟ್ಟಿದ್ದೆ.
Yes, so thank you so much ma'am, and all the very best for your future.
Thank you, thank you so much. Means a lot.